ಈ ಟ್ರೆಂಡ್ ಯಾವಾಗ ಮುಗಿಯುತ್ತೆ ಅಂತ ಗೊತ್ತಿಲ್ಲ. ಇದಂತೂ ನಾವಂತೂ ಸ್ಟಿಚ್ ಮಾಡಿ ಸ್ಟಿಚ್ ಮಾಡಿ ಸಾಕಾಗ್ಬಿಟ್ಟಿದೆ, ಬೋರ್ ಆಗೋಗ್ಬಿಟ್ಟಿದೆ ಈ ತರ ಬ್ಲೌಸ್ ನ ಸ್ಟಿಚ್ ಮಾಡಿ. Madhubala pattern, Madhubala pattern with tying ಎಲ್ಲ ಸ್ಟಿಚ್ ಮಾಡಿ ಸ್ಟಿಚ್ ಮಾಡಿ ನಮ್ಗಂತೂ ಬೋರ್ ಆಗ್ಬಿಟ್ಟಿದೆ. ಇದು ಮುಗ್ದು ಮತ್ತೆ ನೆಕ್ಸ್ಟ್ ಯಾವ ಟ್ರೆಂಡ್ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೇಕು. ಆಕ್ಚುಲಿ ನಿನ್ನೆ ಒಂದಿತ್ತು, ಅದನ್ನು ಕೂಡ ಸ್ಟಿಚ್ ಮಾಡಿ ಕಂಪ್ಲೀಟ್ ಮಾಡಿದ್ವಿ. ಆಕ್ಚುಲಿ ಇನ್ನ ಒಂದಿದೆ, ಅದನ್ನು ಕೂಡ ನಾವು ಸ್ಟಿಚ್ ಮಾಡ್ಬೇಕು. ಒಂದು ಶಾಪ್ ರನ್ ಮಾಡ್ಬೇಕು ಅಂದ್ರೆ ನಮ್ ಕೈಲಿ ಆಗಲ್ವಾ, ಹೆಣ್ಮಕ್ಳ ಕೈಲಿ? ಅಂದ್ರೆ ಕಟಿಂಗ್ ಮಾಸ್ಟ್ರೇ ಬೇಕಾ? ಕಟಿಂಗ್ ಮಾಸ್ಟರ್ ಇಲ್ದೇನೆ ನಾವು ಎಷ್ಟು ಬ್ಲೌಸ್ ನ ಕಟ್ ಮಾಡಿ ಸ್ಟಿಚ್ ಮಾಡ್ಬೋದು? ನಾನ್ ಇವತ್ತು ಎಷ್ಟು ಬ್ಲೌಸ್ ನ ಕಟ್ ಮಾಡಿದೀನಿ, ಏನೇನೆಲ್ಲ ಕೆಲಸ ಮಾಡಿದೀನಿ, ಇವತ್ತೆಲ್ಲಾನು ಕೂಡ ನಿಮ್ ಮುಂದೆ ತೋರಿಸ್ತೀನಿ. ನೆಕ್ಸ್ಟ್ ಇದೊಂದು ವರ್ಕ್ ಮಾಡೋದಿತ್ತು. ಇದು ಆಕ್ಚುಲಿ ನನ್ಗೆ ಇವಾಗ ನಾಮಕರಣಕ್ಕೆ ಅಂತ ಕೊಟ್ಟಿದ್ದಾರೆ. ಆಕ್ಚುಲಿ ಇವ್ರು ಸೀಮಂತಕ್ಕೆ ನನ್ನ ಹತ್ರನೇ ಬ್ಲೌಸ್ ಸ್ಟಿಚ್ ಮಾಡ್ಸಿದ್ರು, ವರ್ಕ್ ಮಾಡಿಸಿ. ಇವಾಗಂತೂ ಎಲ್ಲಿ ನೋಡಿದ್ರು ಇದು ಕಟ್ ವರ್ಕ್ ಇದೆ ಟ್ರೆಂಡಿಂಗು.
ಆಕ್ಚುಲಿ ಈ ಬ್ಲೌಸ್ ಬಂದ್ಬಿಟ್ಟು ನಾನು ಆನ್ಲೈನ್ ಕ್ಲಾಸಲ್ಲಿ ಸ್ಟಿಚ್ ಮಾಡಿ ತೋರಿಸಿದ್ದು. ಇದು ಸ್ಲೀವ್ ಬಂದ್ಬಿಟ್ಟು ಬಲೂನ್ ಸ್ಲೀವ್ಸ್, ಕೆಳಗಡೆ ಮತ್ತೆ ಮೇಲ್ಗಡೆ ಎರಡು ಕೂಡ ಪಫ್ ಸ್ಲೀವ್ ಮಾಡಿದೀನಿ. ಹಾಗೇನೆ ನೆಕ್ ಕ್ಯಾನ್ವಾಸ್ ಫಿನಿಶಿಂಗ್ ಕೊಟ್ಟಿದ್ದೀವಿ. ಹಾಗೇನೆ ಫ್ರಂಟ್ ಅಲ್ಲಿ ಬಂದು ಪ್ಯಾಡೆಡ್ ಬ್ಲೌಸ್ ಮಾಡಿದೀವಿ. ಫ್ರಂಟ್ deep ಬಂದ್ಬಿಟ್ಟು 8 ಇಂಚಸ್ ಇದೆ, ಬ್ಯಾಕ್ deep ಬಂದ್ಬಿಟ್ಟು 12 ಇಂಚಸ್ ಇದೆ. ಬ್ಯಾಕ್ ಡೋರಿ ಏನಿಲ್ಲ, ಹಾಗೇನೆ ಪರ್ಫೆಕ್ಟ್ ಆಗಿ ಕುತ್ಕೊಂಡಿದೆ ಬ್ಲೌಸು. ಮತ್ತೆ ವಿತೌಟ್ ಎನಿ ರಿಂಕಲ್ಸ್, ಒಂದು ಕೂಡ ಎಲ್ಲೂ ಕೂಡ ರಿಂಕಲ್ಸ್ ಇಲ್ಲ, ಅಷ್ಟು ಪರ್ಫೆಕ್ಟ್ ಆಗಿ ಬ್ಲೌಸ್ ಕುತ್ಕೊಂಡಿದೆ. ನೋಡಿ ಹೆಂಗಿದೆ ಅಂತ. ಬ್ಯಾಕ್ deep ಬಂದ್ಬಿಟ್ಟು 12 ಇಂಚ್ವರೆಗೂ deep ಇಟ್ಟಿದ್ದೀನಿ back deep.
Hi friends, welcome back to my channel. ಇವತ್ತು ನಾನು ಎಷ್ಟೆಲ್ಲ ಬ್ಲೌಸ್ ಕಟ್ ಮಾಡ್ತಿದ್ದೀನಿ, ಎಷ್ಟು ಬ್ಲೌಸ್ ನ ಸ್ಟಿಚ್ ಮಾಡ್ತಿದ್ದಾರೆ ನಮ್ಮ ವರ್ಕರ್ಸ್, ಎಲ್ಲಾನು ಕೂಡ ತೋರಿಸ್ತೀನಿ. ಆಕ್ಚುಲಿ ಇವಾಗ ನಾನು ಫಸ್ಟ್ ಬ್ಲೌಸು ಸ್ಟಾರ್ಟ್ ಮಾಡಿದೀನಿ ಕಟಿಂಗು. ಯಾಕಂದ್ರೆ ಇವತ್ತು ಈಗ ಗೊತ್ತಲ್ವಾ, ಸ್ವಲ್ಪ ಆಷಾಢ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಫ್ರೀನೇ ಇದೆ. ತುಂಬಾ ಬಿಸಿ ಬಿಸಿನಲ್ಲಿ ಕೆಲಸ ಮಾಡ್ಬೇಕು, ಊಟ ತಿಂಡಿ ಬಿಟ್ಬಿಟ್ಟು ಕೆಲಸ ಮಾಡ್ಬೇಕು, ನಿದ್ದೆ ಬಿಟ್ಟು ಕೆಲಸ ಮಾಡ್ಬೇಕು ಅಂತ ಏನೂ ಇಲ್ಲ. ದಿನಕ್ಕೊಂದ್ 10 ಬ್ಲೌಸು ಆಗ್ಲಿ ಪರವಾಗಿಲ್ಲ, ಒಂದ್ 7-8 ಬ್ಲೌಸ್ ಆಗ್ಲಿ ಪರವಾಗಿಲ್ಲ ಅನ್ನೋ ತರ ಮಾಡ್ತಾ ಇದೀವಿ. ನಿಧಾನವಾಗೇನೆ ಸ್ವಲ್ಪ ರಿಲ್ಯಾಕ್ಸ್ ಆಗಿ, ರಿಲ್ಯಾಕ್ಸ್ ಮೈಂಡ್ ಅಲ್ಲಿ ಕೆಲಸ ಮಾಡ್ತಿದೀವಿ. ಹಂಗಾಗಿ ಇವತ್ತೇನ್ ತುಂಬಾ ಅರ್ಜೆಂಟ್ ಇಲ್ಲ. ನಾನು ಬಂದಿದ್ದು ಕೂಡ ಲೇಟೆ, 10:30 ಆಗಿತ್ತು ಇವತ್ತು ಬೆಳಗ್ಗೆ ಬಂದಾಗ. ನಾನ್ ಬಂದ್ಮೇಲೆ ನಮ್ಮ ವರ್ಕರ್ ಬಂದ್ರು, ಆಶಾ ಅವ್ರು ಬಂದ್ರು. ಸ್ವಲ್ಪ ಅಂಗಡಿ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ನಾವೊಂದು ಸ್ಟಾರ್ಟ್ ಮಾಡೋ ಅಷ್ಟ್ರಲ್ಲೇನೆ ಒಂದು 11, 11:30 ಆಗಿರುತ್ತೆ.
ಇವಾಗ ಕಟಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ಕಟಿಂಗ್ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಎಷ್ಟು ಬ್ಲೌಸ್ ಕಟ್ ಮಾಡ್ತೀನಿ ಅಂತ ಹೇಳಿ. ನಾನಿವಾಗ ಕಂಪ್ಯೂಟರ್ ಮಿಷಿನಲ್ಲಿ ವರ್ಕ್ ಹಾಕ್ಬೇಕಿತ್ತು, ಅದನ್ನು ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಅದು ಅದ್ರ ಪಾಡಿಗೆ ಅದು ವರ್ಕ್ ಆಗ್ತಾ ಇತ್ತು. ನಾನು ನಮ್ಮ ವರ್ಕರ್ಸಿಗೆ ಕಟಿಂಗ್ ಮಾಡ್ಕೊಡ್ಬೇಕಿತ್ತು. ಸೊ ಹಂಗಾಗಿ ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ. ಆಕ್ಚುಲಿ ಒಂದು ಬ್ಲೌಸ್ ಆಯ್ತು, ಇನ್ನೇನು ಕಟಿಂಗ್ ಆಯ್ತು. ಇದು ಒಂದು ಸ್ಟ್ಯಾಂಡಿಂಗ್ ಬಫ್ ಮಾಡ್ಬೇಕಿತ್ತು. ಸೊ ಹಂಗಾಗಿ ಆ ಸ್ಲೀವ್ನ ನಾನು ಸ್ಟ್ಯಾಂಡಿಂಗ್ ಬಫ್ ಕಟ್ ಮಾಡಿ ಆಯ್ತು. ಇವಾಗ ನಮ್ಮ ಆಶಾ ಅವರು ತುಂಬಾ ಒಂದು 10 ಸ್ಯಾರಿ ಮೇಲಿತ್ತು, ಯಾವುದು ಫಾಲ್ಸ್ ಹಾಕಿರ್ಲಿಲ್ಲ. ಎಲ್ಲ ಸ್ಯಾರಿನೂ ಕೂಡ ಫಾಲ್ಸ್ ಹಾಕಿ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದಾರೆ ಅವರು. ನಾನು ಇದು ಕಟಿಂಗ್ ಆಯ್ತು. ಕಟಿಂಗ್ ಆದ ತಕ್ಷಣ ಅವ್ರಿಗೆ ಮೇನ್ ಫ್ಯಾಬ್ರಿಕ್ ನ ಕಟ್ ಮಾಡಿ ಸ್ಟಿಚಿಂಗ್ ಮಾಡಕ್ ಕೊಟ್ಟೆ. ನೋಡಿ, ಇವಾಗ ಆಕ್ಚುಲಿ ಮೇನ್ ಫ್ಯಾಬ್ರಿಕ್ ನ ಕಟ್ ಮಾಡ್ತಿದ್ದೀನಿ. ಏನಿಲ್ಲ, ನೀವು ದಿನಕ್ಕೆ ಒಂದು ಆರಾಮಾಗಿ ಯಾರು ವರ್ಕರ್ಸ್ ಇಲ್ದೇನು ನೀವು ಒಂದು 5 ಬ್ಲೌಸ್ ಕಟ್ ಮಾಡ್ಕೊಂಡು ಆರಾಮಾಗಿ ಒಂದು 5 ಬ್ಲೌಸ್ ಸ್ಟಿಚ್ ಮಾಡ್ಕೊಂಡ್ರು ನೀವೆಲ್ಲೂ ಹೋಗ್ಬೇಕಾಗಿಲ್ಲ. ನೀವೆಲ್ಲೋ ಹೋಗಿ ಬೇರೆ ಕಡೆ ಹೋಗಿ ಕೆಲಸ ಮಾಡಿ ದುಡ್ದು ಈ ಮನೆಗ್ ಬಂದು ಅಡ್ಗೆ ಮಾಡಿ ಮಕ್ಳು ನೋಡ್ಕೊಂಡು ಅವರಿಗೆ ಓದ್ಸೋಕು ಕೂಡ ಟೈಮ್ ಇರಲ್ಲ. ಈವನ್ ನನಗೂ ಕೂಡ ಆ ಸೀಸನ್ ಇದ್ದಾಗ ಮನೆಗ್ ಹೋಗೋದೇ ಲೇಟ್ ಆಗುತ್ತಲ್ವಾ, ಅವರಿಗೆ ಓದ್ಸೋಕೂನು ಟೈಮ್ ಸಿಗಲ್ಲ. ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಮಗಳು ಇರೋದ್ರಿಂದ ಅವಳು ಕಾಲೇಜಿಗೆ ಹೋಗ್ತಾಳೆ ಇಲ್ಲೇನೆ. ಅವಳು ಇರೋದ್ರಿಂದ ಸ್ವಲ್ಪ ಅವಳು ಹೇಳ್ಕೊಡ್ತಾಳೆ, ಅದಕ್ಕೋಸ್ಕರ ನಾನ್ ಸ್ವಲ್ಪ ಧೈರ್ಯವಾಗಿರ್ತೀನಿ. ಇಲ್ಲ ಅವಳು ಇಲ್ಲ ಅಂದಿದ್ರೆ ಬೇಗ ಹೋಗ್ಲೇಬೇಕಿತ್ತು. ಯಾಕಂದ್ರೆ ಮಕ್ಳದ್ದು ಫ್ಯೂಚರ್ ಕೂಡ ತುಂಬಾ ಇಂಪಾರ್ಟೆಂಟ್ ಅಲ್ವಾ ಇವಾಗ. ಅವ್ರಿಗೆ ಇವಾಗಿಂದ ಓದ್ಸಿದ್ರೇನೆ ಅವರಿಗೆ ಎಲ್ಲದು ಅರ್ಥ ಆಗತ್ತೆ. ಇಲ್ಲ ಅಂದ್ರೆ ನಾವು ನೆಗ್ಲೆಕ್ಟ್ ಮಾಡಿದ್ರೆ ಆ ಫ್ಯೂಚರ್ ಹಾಳಾಗತ್ತೆ. ಸೊ ಹಾಗಾಗಿ ನಾನ್ ಹೇಳ್ತಿರೋದು, ಮನೇಲಿ ಕುತ್ಕೊಂಡು ಒಂದೊಂದು 5 ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡು ಇದ್ರೂನು ನೀವು ಆರಾಮಾಗಿ ಜೀವನ ಮಾಡ್ಬೋದು. ಹಂಗಾಗಿ ಹೆಣ್ಮಕ್ಳ ಕೈಲಿ ಆಗದೆ ಇರುವಂತ ಕೆಲ್ಸ ಯಾವ್ದು ಇಲ್ಲ. ಇವಾಗಂತೂ ಹಳ್ಳಿ ಕಡೆನೂ ಮಾಡ್ಬೇಕು, ಸಿಟಿ ಕಡೆನೂ ಮಾಡ್ಬೇಕು. ಹಳ್ಳಿಲಿ ಹೆಂಗೋ ನಡ್ದೋಗುತ್ತೆ, ಆ ಸಿಟಿಲಿ ನಡೆಯಲ್ಲ ಅನ್ನೋ ತರಾನು ಏನಿಲ್ಲ. ಹಳ್ಳಿಲೂ ಕೂಡ ಮಾಡೋ ಕೆಲ್ಸ ಮಾಡ್ಲೇಬೇಕು. ಬಟ್ ಅಷ್ಟೊಂದು ರಿಸ್ಕ್ ಇಲ್ದೆ ಇದ್ರೂನುವೆ ಕೆಲ್ಸ ಅಂತೂ ಮಾಡ್ಲೇಬೇಕಾಗತ್ತೆ. ನೋಡಿ, ಇವಾಗ ನೆಕ್ಸ್ಟ್ ಈ ಬ್ಲೌಸ್ನ ನಾನು ಬೋಟ್ ನೆಕ್ ಮಾಡಿರೋದು, ಇದಕ್ಕೆ ಒಂದು ಕಟ್ ವರ್ಕ್ ಪ್ಯಾಟ್ರನ್ ಮಾಡ್ಬೇಕಿತ್ತು. ಸೊ ಹಾಗಾಗಿ ಕ್ಯಾನ್ವಾಸ್ ಕಟ್ ಮಾಡ್ತಾ ಇದ್ದೀನಿ.
ಕ್ಯಾನ್ವಾಸ್ ಕಟ್ ಮಾಡಿ ನಾನು ಐರನ್ ಎಲ್ಲ ಮಾಡಿ ಕೊಡ್ತೀನಿ. ಆಮೇಲೆ ಅವರು ಸ್ಟಿಚಿಂಗ್ ಮಾಡ್ತಾರೆ. ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ ಡಿಸೈನ್ ಯಾವ ಡಿಸೈನ್ ಹೇಳಿದ್ದಾರೆ ಅಂತ. ಆಕ್ಚುಲಿ ಅವರು ಈ ಡಿಸೈನ್ ಹೇಳಿದ್ರು ಬೋಟ್ ನೆಕ್. ನಾನು ಅವ್ರು ಹೇಳಿದ್ರಲ್ಲ ಅಂತ ಹೇಳಿ ಅಲ್ಲಿ ಡ್ರಾ ಕೂಡ ಮಾಡ್ಕೊಂಡಿರ್ತೀನಿ, ಯಾವ ಡಿಸೈನ್ ಹೇಳಿದ್ದಾರೆ ಯಾವ ನೆಕ್ಕು ಅಂತ ಹೇಳಿ. ಸೊ ಹಾಗಾಗಿ ಅದನ್ನ ನೋಡ್ಕೊಂಡು ಕಟಿಂಗ್ ಮಾಡ್ತಿದ್ದೆ ಅವ್ರದ್ದು ಬ್ಲೌಸಿಗೆ. ಅಂದ್ರೆ ಇವಾಗ ಏನು ನಾಮಕರಣಕ್ಕೆ ಅಂತ ಹೇಳಿ ಸ್ಟಿಚ್ ಮಾಡಿಸ್ತಾ ಇದಾರಲ್ಲ, ಅದ್ರ ಜೊತೆಗೆ ಇನ್ನೊಂದು ಬ್ಲೌಸ್ ಕೊಟ್ಟಿದ್ರು. ಇದಕ್ಕೆ ಯಾವ್ದು ವರ್ಕ್ ಬೇಡ, ಈ ತರ ಪ್ಯಾಟರ್ನ್ ಅಲ್ಲಿ ಮಾಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ಆ ತರ ಪ್ಯಾಟರ್ನ್ ಅಲ್ಲಿ ನಾನು ವರ್ಕ್ ಮಾಡ್ತಿದ್ದೀನಿ. ಅಂದ್ರೆ ಕಟ್ ಮಾಡಿ ಸ್ಟಿಚ್ ಮಾಡಕ್ಕೆ ಕೊಡ್ತಾ ಇದ್ದೀನಿ. ನೋಡಿ, ಈ ತರ ಐರನ್ ಮಾಡಿ ಅವರಿಗೆ ನೀಟಾಗಿ ಕಟ್ ಮಾಡಿ ಕೊಟ್ರೆ ಸ್ಟಿಚಿಂಗ್ ಮಾಡಕ್ಕೆ ಈಸಿ ಆಗುತ್ತೆ. ಈ ಪ್ಯಾಟ್ರನ್ ಮಾಡಿ ಕೊಟ್ಟಿದ್ದೀನಿ ನೋಡಿ, ಇದೊಂದು ಪ್ಯಾಟ್ರನ್. ನೆಕ್ಸ್ಟ್ ಕಂಪ್ಯೂಟರ್ ಮಿಷಿನ್ ಅಲ್ಲಿ ಥ್ರೆಡ್ ಖಾಲಿ ಆಗಿತ್ತು, ಬಾಬಿನ್ ಥ್ರೆಡ್ ಖಾಲಿ ಆಗಿತ್ತು. ಸೊ ಹಂಗಾಗಿ ಅದು ಬಾಬಿನ್ ಥ್ರೆಡ್ ನ ಸುತ್ತಾ ಇದ್ದೆ. ಆಕ್ಚುಲಿ ಬಾಬಿನ್ ವೈಂಡರ್ ಕೊಟ್ಟಿದ್ದಾರೆ. ನಾನು ಆ ಕಡೆ ಈ ಕಡೆ ಎರಡು ಮಿಷಿನ್ ಇರೋದ್ರಿಂದ ಈ ಮಿಷಿನ್ ಗಳಲ್ಲೇನೆ ಸುತ್ಕೊಂಡ್ಬಿಟ್ಟು ಹಾಕ್ಬಿಡ್ತೀನಿ. ಯಾಕಂದ್ರೆ ಈಗ ಆಲ್ರೆಡಿ ಎಲ್ಲ ತರ ಮಿಷಿನ್ ಇಟ್ಟಿರೋದ್ರಿಂದ ಅದನ್ನು ಒಂದ್ ಇಡಕ್ ಜಾಗ ಇಲ್ಲ. ನಾನು ಓವರ್ಲಾಕ್ ಮಿಷಿನ್ ಆಕ್ಚುಲಿ ಅದು ಟೇಬಲ್ ಇಟ್ಟಿಲ್ಲ, ಓವರ್ಲಾಕ್ ಜಿಗ್ ಜಾಗ್ ಮಿಷಿನ್ ಮೇಲೆನೆ ಸೈಡ್ ಅಲ್ಲಿ ಓವರ್ಲಾಕ್ ಮಿಷಿನ್ ಇಟ್ಕೊಂಡಿದೀನಿ. ಅದಕ್ಕೂ ಕೂಡ ಸ್ಪೇಸ್ ಬೇಕಾಗುತ್ತಲ್ವಾ ಆ ಟೇಬಲ್ ಇದ್ರೆ, ಅದಕ್ಕೋಸ್ಕರ ಅದನ್ನ ಹಂಗೆ ಸೆಟ್ ಮಾಡಿಸ್ಕೊಂಡಿದೀನಿ. ಇವಾಗ ನೆಕ್ಸ್ಟ್ ಇನ್ನೊಂದ್ ಬ್ಲೌಸು ಕಟಿಂಗ್ ಸ್ಟಾರ್ಟ್ ಮಾಡಿದೆ. ನೋಡಿ, ಇದೊಂದು ಬ್ಲೌಸು ಸ್ಟಾರ್ಟ್ ಮಾಡಿದೀನಿ. ಇದು ನಾರ್ಮಲ್ ಬ್ಲೌಸ್ ಏನೆ. ಅವರು ಒಂದು 3 ಬ್ಲೌಸ್ ಕೊಟ್ಟಿದ್ರು. ಇನ್ನ 2 ಬ್ಲೌಸು ಮೊನ್ನೆನೆ ಸ್ಟಿಚ್ ಮಾಡಿದ್ವಿ. ಇದೊಂದು ಬ್ಯಾಲೆನ್ಸ್ ಇತ್ತು, ಯಾಕಂದ್ರೆ ಇದ್ರದ್ದು ಒಂದು ಲೈನಿಂಗ್ ಈ ಕಲರ್ ಇರ್ಲಿಲ್ಲ ಅಂತ ಹೇಳಿ ಪೆಂಡಿಂಗ್ ಅಲ್ಲಿ ಇತ್ತು. ಸೊ ಹಂಗಾಗಿ ಅದೊಂದು ಬ್ಲೌಸ್ ನ ಇವಾಗ್ಲೇನೆ ಕಟ್ ಮಾಡ್ತಾ ಇದ್ದೀನಿ. ಆಕ್ಚುಲಿ ನಿನ್ನೆ ಕಸ್ಟಮರ್ ಇವ್ರು ಬಂದು ಹೋದ್ರು, ಸ್ಟಿಚಿಂಗ್ ಎಲ್ಲ ಆಗಿತ್ತು, ಹುಕ್ ಒಂದ್ ಹಾಕೋದ್ ಬ್ಯಾಲೆನ್ಸ್ ಇತ್ತು. ಹುಕ್ ಹಾಕ್ತೀನಿ ಈವ್ನಿಂಗ್ ಕೊಡ್ತೀನಿ ಅಂತ ಹೇಳಿದೆ, ಅವರು ತಗೊಂಡೋಗಿಲ್ಲ. ಈ ಬ್ಲೌಸ್ ನ ನಾರ್ಮಲ್ ನೆಕ್ ಇಟ್ಟು ಒಂದು ಲೀಫ್ ಶೇಪ್ ಕೊಟ್ಟು ಕಟ್ ಮಾಡ್ತಾ ಇದ್ದೀನಿ. ಆಕ್ಚುಲಿ 3 ಬ್ಲೌಸ್ ಇತ್ತು. 3 ಬ್ಲೌಸ್ ಅಲ್ಲಿ ಒಂದಕ್ಕೆ ವಿ ಶೇಪ್ ಅಲ್ಲಿ ಬಫ್ ಇಡಕ್ ಹೇಳಿದ್ರು. ಅದೊಂದು ಬಫ್ ಸ್ಲೀವ್ ಮಾಡಿ, ಏನ್ ಮೆರೂನ್ ಕಲರ್ ಬ್ಲೌಸ್ ಇದೆ ಅದನ್ನ ಹಂಗೆ ನಾರ್ಮಲ್ ಆಗಿ ಸ್ಟಿಚ್ ಮಾಡಿದ್ವಿ, ಹಾಫ್ ಸ್ಲೀವ್ ಇಟ್ಟು. ಇದನ್ನು ಕೂಡ ಹಾಫ್ ಸ್ಲೀವ್ ಮಾಡಿ ಯಾವ್ದೇ ರೀತಿ ವರ್ಕ್ ಏನ್ ಬೇಡ ಅಂತ ಹೇಳಿದ್ರು. ಸೊ ಹಂಗಾಗಿ ಹಂಗೇನೆ ಕಟ್ ಮಾಡ್ತಾ ಇದ್ದೀನಿ.
ಈಗ ಬ್ಯಾಕ್ ಏನ್ ಕಟ್ ಮಾಡಿದ್ವಿ ಅದನ್ನೇ ಇಟ್ಟು ಫ್ರಂಟಿಗೆ ಜಸ್ಟ್ ಈ ತರ ಮಾರ್ಕ್ ಮಾಡ್ಕೊಂಡು, ನೆಕ್ಸ್ಟ್ ಫ್ರಂಟ್ ನೆಕ್ deep ಎಷ್ಟು ಬೇಕು ಚೆಕ್ ಮಾಡ್ಕೊಂಡು front deep ಇಟ್ಕೊಂಡು ಯಾವ ಶೇಪ್ ಬೇಕು ಆ ಶೇಪು ನಾವು ಫ್ರಂಟಿಗೆ ಕೊಡ್ತೀವಿ. ನೆಕ್ಸ್ಟು ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ ಅದರಲ್ಲಿ ನಾಲ್ಕನೇ ಒಂದು ಭಾಗ ಇಟ್ಕೊಂಡು ಮತ್ತೆ 1.5 ಇಂಚು ಅಥವಾ 2 ಇಂಚು ಮಾರ್ಜಿನ್ ಬಿಟ್ಟು ಈಗ ನಾನು ಇದರಲ್ಲಿ ಪ್ರಿನ್ಸೆಸ್ ಕಟ್ ಮಾಡ್ತಾ ಇದ್ದೀನಿ. ಈ ತರ ಪ್ರಿನ್ಸೆಸ್ ಕಟ್ಟಿಗೆ ಮಾಡಿ 1 ಇಂಚು ಬ್ಯಾಕ್ ಲೆಂತ್ ಎಷ್ಟಿರುತ್ತೆ ಅದಕ್ಕಿಂತ 1 ಇಂಚು ಎಕ್ಸ್ಟ್ರಾ ತಗೊಂಡು ವೇಸ್ಟ್ ಮೆಜರ್ಮೆಂಟ್ ಎಷ್ಟಿರುತ್ತೆ ಅದರಲ್ಲಿ ನಾಲ್ಕನೇ ಒಂದು ಭಾಗ ಇಟ್ಕೊಂಡು ಮತ್ತೆ ನೆಕ್ಸ್ಟ್ ಈ ತರ ಪ್ರಿನ್ಸೆಸ್ ಕಟ್ಟಿಗೆ ಕಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನ್ ವೇರ್ ಮಾಡಿರೋ ಬ್ಲೌಸ್ ಬಂದು ಪ್ರಿನ್ಸೆಸ್ ಕಟ್ಟೆ ಕಟ್ ಮಾಡಿರೋದು. ಪ್ರಿನ್ಸೆಸ್ ಕಟ್ ವಿತ್ ಪ್ಯಾಡೆಡ್ ತುಂಬಾನೇ ಚೆನ್ನಾಗಿ ಬಂದಿದೆ. ವಿ ನೆಕ್ ಆಕ್ಚುಲಿ ನಾನು ನೆಕ್ ವಿಡ್ತು 3 ಇಂಚು ಬ್ರಾಡ್ ಇಟ್ಟಿದ್ದೀನಿ. ನೆಕ್ deep ಬಂದ್ಬಿಟ್ಟು ಫ್ರಂಟ್ ಅಲ್ಲಿ 8 ಇಂಚ್ ಇಟ್ಟಿದ್ದೀನಿ, ಬ್ಯಾಕ್ ಅಲ್ಲಿ 12 ಇಂಚ್ deep ಇಟ್ಟಿದ್ದೀನಿ. ಯಾವುದೇ ತರ ಡೋರಿ ಇಟ್ಟಿಲ್ಲ ಬ್ಲೌಸಿಗೆ ಕಟ್ಟಕ್ಕೆ. ಹಂಗೇನೆ ಬ್ಲೌಸ್ ತುಂಬಾನೇ ಚೆನ್ನಾಗಿ ಕಂಫರ್ಟಬಲ್ ಆಗಿ ಕೂತ್ಕೊಂಡಿದೆ. ಅದು ಆಕ್ಚುಲಿ ಆನ್ಲೈನ್ ಕ್ಲಾಸಿಗೆ ಅಂತ ಹೇಳಿ ಮಾಡಿರೋದು. ಅದನ್ನ ವೇರ್ ಮಾಡಿರ್ಲಿಲ್ಲ ಅದಕ್ಕೆ, ಸೊ ಹಂಗಾಗಿ ಇವತ್ತು ಅದನ್ನ ಬ್ಲೌಸ್ ನ ವೇರ್ ಮಾಡಿದೀನಿ. ಇವಾಗ ಇದು ಫ್ರಂಟು ಬ್ಯಾಕು ಎಲ್ಲ ಕೂಡ ಕಟಿಂಗ್ ಆಯ್ತು. ನೆಕ್ಸ್ಟ್ ಸ್ಲೀವ್ ಕಟಿಂಗು, ಸ್ಲೀವು ಇವ್ರದ್ದು ಹಾಫ್ ಸ್ಲೀವು, ಇವ್ರು ಜಾಸ್ತಿ ಹಾಫ್ ಸ್ಲೀವೇ ವೇರ್ ಮಾಡೋದು. ಹಂಗಾಗಿ ನಾನು ಇದನ್ನು ಕೂಡ ಹಾಫ್ ಏನೆ ಕಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಅದು ಕಂಪ್ಲೀಟ್ ಆಯ್ತು. ನೆಕ್ಸ್ಟ್ ಇವಾಗ ಇನ್ನೊಂದು ಬ್ಲೌಸು ಸ್ಟಾರ್ಟ್ ಮಾಡ್ತಿದ್ದೀನಿ ನೋಡಿ. ಇವಾಗ ಈ ಬ್ಲೌಸ್ನ ಕಟಿಂಗು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಕ್ಚುಲಿ ಇದು ಕೂಡ 2 ಬ್ಲೌಸ್ ಇತ್ತು ಇವ್ರದ್ದು. ಮೊನ್ನೆ ಒಂದು ಸ್ಟಿಚಿಂಗ್ ಮಾಡಿದ್ವಿ. ಇದಕ್ಕೆ ಏನಕ್ಕೆ ಪೆಂಡಿಂಗ್ ಇತ್ತು ಅಂದ್ರೆ ಇದಕ್ಕೂ ಕೂಡ ಕಲರ್ ಲೈನಿಂಗ್ ಇರ್ಲಿಲ್ಲ ಅಂತ ಹೇಳಿ ಇದೊಂದು ಪೆಂಡಿಂಗ್ ಇತ್ತು. ಅದನ್ನು ಕೂಡ ಇವತ್ತು ಮುಗಿಸ್ತಾ ಇದೀವಿ. ಇದನ್ನು ಕೂಡ ಬೋಟ್ ನೆಕ್ ವಿತ್ ಒಂದು ಕಟ್ ವರ್ಕ್ ಪ್ಯಾಟರ್ನ್ ಮಾಡ್ತಾ ಇದೀವಿ ಇದನ್ನು ಕೂಡ. ಬಟ್ ಇದು ಸ್ಟ್ಯಾಂಡಿಂಗ್ ಬೊಫೆ ಮಾಡಿರೋದು.
ನೋಡಿ, ಅವ್ರದ್ದು ಮೆಜರ್ಮೆಂಟ್ ಬ್ಲೌಸ್ ಕೂಡ ನಾವೇ ಸ್ಟಿಚ್ ಮಾಡ್ಕೊಟ್ಟಿದ್ವಿ. ನೆಟ್ ಸ್ಲೀವ್ ಮಾಡಿ ನಾವೇ ಕಟ್ ಮಾಡ್ಕೊಟ್ಟಿದ್ವಿ. ಆಕ್ಚುಲಿ ಮೀನಮ್ಮ ಬಂದಿದ್ರು, ಮೀನಮ್ಮ ಜೊತೆ ಮಾತಾಡ್ಕೊಂಡು ಕಟ್ ಮಾಡ್ತಾ ಇದ್ದೀವಿ ಬ್ಲೌಸು. ಅವ್ರು ನೋಡಿದ್ರು ನಿನ್ನೆ ಬ್ಲೌಸ್ನ ಸ್ಟಿಚ್ ಮಾಡಿದಾಗ, ಅದನ್ನ ವೇರ್ ಮಾಡ್ಕೊಂಡ್ ಬಂದಿದ್ನಲ್ಲ, ಸೊ ಹಾಗಾಗಿ ತೋರಿಸ್ತಾ ಇದ್ದೆ ಅವರಿಗೆ, ಇವತ್ತು ಹಾಕೊಂಡ್ ಬಂದಿದ್ದೀನಿ ಅಂತ ಹೇಳಿ. ಅವ್ರದ್ದು ಮೆಜರ್ಮೆಂಟ್ ಸ್ಲೀವು ಎಷ್ಟಿದೆ ಅಷ್ಟಿಟ್ಕೊಂಡು ಸ್ಟ್ಯಾಂಡಿಂಗ್ ಬಫಿಗೆ ಎಕ್ಸ್ಟ್ರಾ 3 ಇಂಚ್ ಇಟ್ಕೊಂಡು ನಾನು ಸ್ಟ್ಯಾಂಡಿಂಗ್ ಬಫ್ ಕಟ್ ಮಾಡಿ ಇದು ಕೂಡ ಕಟಿಂಗ್ ಆಯಿತು ಬ್ಲೌಸು. ಇದು ಕೂಡ ಕಟಿಂಗ್ ಆಯಿತು. ಇದು ಆಕ್ಚುಲಿ ಮೂರನೇದು ಅನ್ಸುತ್ತೆ ಬ್ಲೌಸ್ ನಾನಿವಾಗ ಕಟ್ ಮಾಡ್ತಿರೋದು. ನೋಡಿ, ಇದು ಕೂಡ ಕಟಿಂಗ್ ಆಯ್ತು. ಇದು ಬಂದ್ಬಿಟ್ಟು ಇನ್ನೊಂದು ಬ್ಲೌಸು, ನಾಲ್ಕನೇದು ಇವಾಗ ಕಟ್ ಮಾಡ್ತಿರೋದು ನಾನು. ಇದು ಬಂದ್ಬಿಟ್ಟು ಮಧುಬಾಲ ಪ್ಯಾಟರ್ನ್ ಕಟ್ ಮಾಡ್ತಾ ಇದ್ದೀನಿ. ಇದಂತೂ ಇನ್ನ ಹೋಗಿಲ್ಲ ಟ್ರೆಂಡಿಂಗ್, ಇನ್ನ ಸ್ವಲ್ಪ ದಿನ ಇರುತ್ತೆ ಇದು. ಸೊ ಹಂಗಾಗಿ ಇದು ಬ್ಯಾಕ್ ಪಾರ್ಟ್ ಕಟ್ ಮಾಡ್ತಿದ್ದೀನಿ ಇವಾಗ ಮಧುಬಾಲ ಪ್ಯಾಟರ್ನ್. ಇದು ಒಂದು ಶೇಪ್ ಕೊಟ್ಟು ಕಟ್ ಮಾಡ್ತಿದ್ದೀನಿ ನೋಡಿ, ಈ ತರ ಕಟ್ ಮಾಡಿ. ಈಗ ಆಲ್ರೆಡಿ ಸ್ಟಿಚಿಂಗ್ ವೇಟ್ ಮಾಡ್ತಾ ಇದ್ರು, ಸೊ ಹಾಗಾಗಿ ಬ್ಯಾಕ್ ಪಾರ್ಟ್ ಕಟ್ ಮಾಡಿ ಸ್ವಲ್ಪ ಐರನ್ ಮಾಡಿ ಕೊಡ್ಬೇಕು ಮೇನ್ ಫ್ಯಾಬ್ರಿಕ್ನು ಕೂಡ. ಅದು ಮುದ್ರಕೊಂಡಿರೋ ತರ ಇದ್ರೆ ಸ್ಟಿಚ್ ಮಾಡಕ್ಕೆ ನೀಟಾಗಿ ಬರಲ್ಲ, ಅದಕ್ಕೋಸ್ಕರ. ಇವಾಗ ಫ್ರಂಟ್ ಇದು ಕಟ್ ಮಾಡಿಲ್ಲ, ಇನ್ನ ಬ್ಯಾಕು ಕಟ್ ಮಾಡಿದೀನಿ. ಅದು ಸ್ಲೀವ್ ಕೂಡ ಇವಾಗ್ಲೇ ಕಟ್ ಮಾಡಿ ಕೊಡ್ತಾ ಇದೀನಿ. ಯಾಕಂದ್ರೆ ಫ್ರಂಟ್ ನಾವು ಸ್ವಲ್ಪ ಡಬಲ್ ಕೆಲಸ ಇವತ್ತು ಕಟ್ ಮಾಡ್ತಿರೋದೆಲ್ಲ ಆಲ್ಮೋಸ್ಟ್ ಸ್ಟ್ಯಾಂಡಿಂಗ್ ಬೊಫೆನೆ. ಏನಕ್ಕೆ ಅಂದ್ರೆ ಫ್ರಂಟ್ ನಾವು ಪೇಪರ್ ಕಟಿಂಗ್ ಮಾಡ್ಕೊಂಡು ಆಮೇಲೆ ಇದು ಮಾಡ್ಕೋಬೇಕು, ಹಾಗಾಗಿ ಲೈನಿಂಗ್ ಕಟ್ ಮಾಡ್ಕೋಬೇಕು ಪೇಪರ್ ಕಟ್ ಮಾಡಿ, ಅದಕ್ಕೋಸ್ಕರ ಇದು ಮಧುಬಾಲ ಪ್ಯಾಟರ್ನ್ದು. ನಾನಿವಾಗ ಪೇಪರ್ ಕಟಿಂಗ್ ಮಾಡ್ಕೊಂಡು ಆಮೇಲೆ ಲೈನಿಂಗ್ ಅಲ್ಲಿ ಕಟ್ ಮಾಡ್ಕೋತೀನಿ. ನೋಡಿ ಈ ತರ. ಇದನ್ನು ಕೂಡ ನಾನು ಆನ್ಲೈನ್ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದೀನಿ ಮಧುಬಾಲ ಪ್ಯಾಟರ್ನ್.
ನೋಡಿ, ಈ ತರ ಕಟ್ ಮಾಡ್ಕೋಬೇಕು. ಈ ತರ ಕಟ್ ಮಾಡ್ಕೊಂಡು ಏನ್ ಎಕ್ಸ್ಟ್ರಾ 3 ಇಂಚ್ ತಗೊಂಡಿರ್ತೀವಿ. ಇದು ಸ್ವಲ್ಪ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ನೋಡ್ತಿರೋರಿಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಅದಕ್ಕೆ ಜಾಸ್ತಿ ಏನು ಎಕ್ಸ್ಪ್ಲೈನ್ ಮಾಡ್ತಿಲ್ಲ ನಾನು. ಯಾಕಂದ್ರೆ ಎಲ್ಲಾ ಕಟಿಂಗನ್ನು ತೋರ್ಸಕ್ ಆಗಲ್ವಲ್ಲ ನಿಧಾನ ಮಾಡಿ. ಸೊ ಹಂಗಾಗಿ ಇನ್ನೊಂದು ವಿಡಿಯೋ ಹಾಕ್ತೀನಿ ನಾನು ಇದನ್ನ. ಸ್ಲೋ ಆಗಿ ಮಾರ್ಕಿಂಗ್ಸ್ ಎಲ್ಲ ತೋರಿಸ್ತೀನಿ, ಓಕೆನಾ? ಇದು ಇವಾಗ ಎಲ್ಲ ಕಟಿಂಗ್ನು ಒಂದೇ ವಿಡಿಯೋದಲ್ಲಿ ಹಾಕಿರೋದ್ರಿಂದ ತುಂಬಾ ಸ್ಲೋ ಮಾಡಿ ಎಕ್ಸ್ಪ್ಲೈನ್ ಮಾಡಕ್ ಆಗಿಲ್ಲ. ಯಾಕಂದ್ರೆ ನಾವು ಎಷ್ಟು ಮಾಡ್ಬೋದು, ಹೆಣ್ಮಕ್ಳೇನೆ ಎಷ್ಟು ಮಾಡ್ಬೋದು ಬ್ಲೌಸ್ ಅಂತ ಹೇಳಿ. ನಿಧಾನವಾಗೇನೆ ಕೆಲಸ ಮಾಡಿದ್ದು ನಿನ್ನೆ, ಆದ್ರೂನು ಕೂಡ ಅಷ್ಟು ಮಾಡಿದೀವಿ ಬ್ಲೌಸು. ಇನ್ನ ನಾವು ಸ್ವಲ್ಪ ಇಲ್ಲ ಜಾಸ್ತಿ ಬಟ್ಟೆ ಕಟ್ ಮಾಡ್ಬೇಕು, ಸ್ಟಿಚ್ ಮಾಡ್ಬೇಕು ಅಂತ ನಾವು ಒಂದ್ ಸ್ವಲ್ಪ ಮನ್ಸ್ ಮಾಡಿ ಫಾಸ್ಟ್ ಆಗಿ ಮಾಡಿದ್ರೆ ಜಾಸ್ತಿನೂ ಮಾಡ್ಬೋದು. ಆಕ್ಚುಲಿ ನನಗಿವಾಗ ಕಟ್ಟಿಂಗು ಮತ್ತೆ ಸ್ಟಿಚಿಂಗು ಮಾಡೋರು ವಿಚಾರಿಸಿದ್ದವರು ಎಷ್ಟು ಮಾಡ್ತೀವಿ ಒಂದು ದಿನಕ್ಕೆ, ಒಂದು 7 ಬ್ಲೌಸ್ ಕಟಿಂಗು ಸ್ಟಿಚಿಂಗು ಮಾಡ್ತೀವಿ, ಇಲ್ಲ ಒಂದು 8 ಬ್ಲೌಸ್ ಕಟಿಂಗು ಸ್ಟಿಚಿಂಗು ಮಾಡ್ತೀವಿ ಅಂತ ಹೇಳ್ತಾರೆ ಇವಾಗ ಕಟಿಂಗ್ ಮಾಸ್ಟರು. ಅವ್ರಿಗಿಂತ ನಾವು ಒಂದ್ ಸ್ವಲ್ಪ ಒಂದೊಂದ್ ದಿನ ಅವ್ರಿಗಿನ್ನ ಡಬಲ್ ಕೆಲ್ಸನೇ ಮಾಡಿದೀವಿ. ಎಷ್ಟೊಂದ್ ದಿನ ನಾನು 15 ಬ್ಲೌಸ್ ವರ್ಗುನು ಕಟ್ ಮಾಡಿದೀನಿ. ಇವರು ಬಿಡಿ ಸ್ಟಿಚಿಂಗ್ ಮಾಡೋರು ಇಬ್ರಿದ್ದಾರೆ, ಅವರು ಸ್ಟಿಚಿಂಗ್ ಮಾಡ್ತಾರೆ ಬೇಗ ಬೇಗ. ನಾನು ಒಬ್ಳೆ ಕಟಿಂಗ್ ಮಾಡೋದಲ್ವಾ, ಸೊ ಹಂಗಾಗಿ ಅವ್ರೇನಿಲ್ಲ 10-10 ಬ್ಲೌಸ್ ಬೇಕಾದ್ರೂ ಸ್ಟಿಚಿಂಗ್ ಮಾಡ್ತಾರೆ, ನನ್ಗೆ ಆಗ್ಬೇಕಲ್ವಾ. ಹಂಗಾಗಿ ನೋಡಿ ಇವಾಗ ಮಧುಬಾಲ ಪ್ಯಾಟರ್ನ್ ಸ್ವಲ್ಪ ಸ್ಟಿಚಿಂಗ್ ತೋರಿಸ್ತಾ ಇದ್ದೀನಿ, ಫ್ರಂಟ್ ಪಾರ್ಟು. ನೋಡಿ ಈ ತರ ಪೈಪಿಂಗ್ ಕೊಟ್ಟಿದೀವಿ ನಾವು, ಹಂಗೆ ಸ್ಟಿಚ್ ಮಾಡ್ತಿಲ್ಲ. ಹಂಗೆ ಸ್ಟಿಚ್ ಮಾಡಿದ್ರೆ ವೇಸ್ಟ್, ಈ ಪ್ಯಾಟರ್ನ್ ಮಾಡಿದ್ರು ಕೂಡ ಅಷ್ಟು ಹೈಲೈಟ್ ಲುಕ್ ಬರಲ್ಲ. ಇಲ್ಲ ಲೇಸ್ ಆದ್ರೂ ಅಟ್ಯಾಚ್ ಮಾಡ್ಬೇಕು ನೀವು, ಈ ತರ ಪೈಪಿಂಗ್ ಆದ್ರೂನು ಕೊಡ್ಬೇಕು, ಥ್ರೆಡ್ ಪೈಪಿಂಗು, ಅವಾಗ ಚೆನ್ನಾಗಿ ಕಾಣಿಸುತ್ತೆ ಬ್ಲೌಸು. ನೋಡಿ ಈ ತರ ಮಾಡಿ ಮತ್ತೆ ಅದನ್ನ ಈ ತರ ಉಲ್ಟಾ ಮಾಡಿ ಸ್ಟಿಚ್ ಮಾಡ್ಕೊಂಡು ನೋಡಿ, ಈ ತರ ಫ್ರಂಟ್ ಅಲ್ಲಿ ಕೂಡ ಈ ತರ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊಂಡು ಈ ತರ ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡ್ಕೊಂಡು ನೆಕ್ಸ್ಟ್ ಆಕ್ಚುಲಿ ಫ್ರಂಟಿಗೆ ಬಂದ್ಬಿಟ್ಟು ನಾವು ಡಬಲ್ ಲೈನಿಂಗ್ ಹಾಕ್ಬೇಕು. ಎಲ್ಲಿ ಪ್ಯಾಡ್ ಅಟ್ಯಾಚ್ ಮಾಡ್ತೀವಲ್ಲ ಅಲ್ಲಿ ನಾವು ಡಬಲ್ ಲೈನಿಂಗ್ ಹಾಕ್ಬೇಕು. ಸಿಂಗಲ್ ಇದಕ್ಕೇನೋ ಪರವಾಗಿಲ್ಲ, ಸಿಂಗಲ್ ಲೈನಿಂಗ್ ಹಾಕಿದ್ರು ನಾವು ಒಳಗಡೆ ಏನು ಪ್ಯಾಡ್ ಹಾಕಿರ್ತೀವಿ ಅದು ಕಾಣಿಸಲ್ಲ, ಬಟ್ ಬೇರೆದಕ್ಕೆಲ್ಲ ಆದ್ರೆ ಕಾಣಿಸುತ್ತೆ. ನೋಡಿ, ಇವಾಗ ಒಂದು ಆಲ್ರೆಡಿ ಅಟ್ಯಾಚ್ ಮಾಡ್ಕೊಂಡಿದ್ವಿ ಪ್ರಿನ್ಸಸ್ ಎಲ್ಲಾನು. ಮತ್ತೆ ಇನ್ನೊಂದು ಲೈನಿಂಗ್ ಮತ್ತೆ ಮೇನ್ ಫ್ಯಾಬ್ರಿಕ್ ಎಲ್ಲಾನು ಅಟ್ಯಾಚ್ ಮಾಡ್ಕೋಬೇಕು. ಇವಾಗ ಎರಡು ಲೈನಿಂಗ್ ಇಟ್ಕೊಂಡು ಲೈನಿಂಗಿಗೆ ಥ್ರೆಡ್ ಪೈಪಿಂಗ್ ಕೊಟ್ಟು ಇವಾಗ ಮೇನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡ್ಕೊಂಡಿದೀವಿ. ನೋಡಿ, ಈ ತರ ಅಟ್ಯಾಚ್ ಮಾಡ್ಕೋತಾ ಇದೀವಿ ಮೇನ್ ಫ್ಯಾಬ್ರಿಕ್ಕಿಗೆ ಲೈನಿಂಗ್ ನ. ಓಕೆನಾ? ಈ ತರ ಮ್ಯಾಚ್ ಹಾಕೊಂಡು ಫ್ರಂಟಿಗೆ ಈ ತರ ಉಲ್ಟಾ ಮಾಡ್ಕೊಂಡ್ರೆ ಎರಡು ಲೈನಿಂಗ್ ಹಾಕಿದೀವಿ, ಒಂದ್ ಮೇನ್ ಫ್ಯಾಬ್ರಿಕ್ ಇದೆ ಇವಾಗ ಅಲ್ಲಿ. ಓಕೆನಾ? ಈ ತರ ಈಗ ಈ ಪಾರ್ಟ್ ಏನಿದೆ ಇದನ್ನ ನಾವು ನೀಟಾಗಿ ಲೈನಿಂಗ್ ಎಷ್ಟಿದೆ ಅಷ್ಟಕ್ಕೆ ನೀಟಾಗಿ ಅದನ್ನ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡು ಒಂದ್ ಲೇಯರ್ ಬಿಟ್ಟಿದೀವಿ ನೋಡಿ. ಈಗ ಒಂದ್ ಲೇಯರ್ ಲೈನಿಂಗು ಮತ್ತೆ ಮೇನ್ ಫ್ಯಾಬ್ರಿಕ್ ಎರಡನ್ನೂ ನೀಟಾಗಿ ಅಟ್ಯಾಚ್ ಮಾಡ್ಕೊಂಡು ಎಕ್ಸ್ಟ್ರಾ ಫ್ಯಾಬ್ರಿಕ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡು, ಎಕ್ಸ್ಟ್ರಾ ಫ್ಯಾಬ್ರಿಕ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡು ಈಗ ನೋಡಿ, ಇದು ಈ ಶೇಪ್ ಅಲ್ಲಿ ಕಟ್ ಮಾಡಿದ್ವಲ್ಲ ಪ್ರಿನ್ಸಸ್ ಕಟ್ದು, ಅದನ್ನ ಈ ತರ ಲೈನಿಂಗು ಮತ್ತೆ ಮೇನ್ ಫ್ಯಾಬ್ರಿಕ್ಗೆ ಈ ತರ ಅಟ್ಯಾಚ್ ಮಾಡ್ಕೊಂಡು ಎರಡನ್ನು ಕೂಡ ಈ ತರ ಅಟ್ಯಾಚ್ ಮಾಡಿ ನೋಡಿ, ಈ ತರ ಜಾಯಿಂಟ್ ಮಾಡೋದು. ಓಕೆನಾ? ಎರಡು ಸೈಡನ್ನು ಈ ತರ ಜಾಯಿಂಟ್ ಮಾಡಬೇಕು ಎರಡು ಸೈಡನ್ನು. ಈಗ ಏನಿರುತ್ತೆ ಇದು ಪ್ಯಾಡು ಸೆಂಟರ್ ಪಾಯಿಂಟ್ ಮಾರ್ಕ್ ಮಾಡಿಕೊಂಡು ಈ ತರ ಲೈನಿಂಗಿಗೆ ಜಾಯಿಂಟ್ ಮಾಡಬೇಕು ಎರಡು ಸೈಡನ್ನು. ಎರಡು ಸೈಡ್ ಈ ತರ ಲೈನಿಂಗಿಗೆ ಜಾಯಿಂಟ್ ಮಾಡ್ಕೋಬೇಕು. ಓಕೆನಾ? ಈ ತರ ಲೈನಿಂಗಿಗೆ ಜಾಯಿಂಟ್ ಮಾಡ್ಕೋಬೇಕು.
ಈಗ ಇದನ್ನ ಸ್ಟಿಚ್ ಮಾಡಿ ಆಯ್ತಲ್ವಾ. ಇವಾಗ ನೋಡಿ ಈ ತರ ಏನ್ ಮುಂಚೆ ಪೈಪಿಂಗ್ ಎಲ್ಲ ಕೊಟ್ಕೊಂಡು ಸ್ಟಿಚ್ ಮಾಡಿದ್ವಲ್ಲ, ಅದನ್ನ ಈ ತರ ಇಟ್ಟು ನೀಟಾಗಿ ಪ್ಲೇಸ್ ಮಾಡ್ಕೊಂಡು ನೋಡಿ ಸೆಂಟರ್ ಇಂದ ಈ ಕಡೆಗೆ ಅಟ್ಯಾಚ್ ಮಾಡ್ಕೊ ಬನ್ನಿ, ಮತ್ತೆ ಸೆಂಟರ್ ಇಂದ ಆ ಕಡೆಗೆ ಅಟ್ಯಾಚ್ ಮಾಡ್ಕೊ ಹೋಗಿ, ನಿಮ್ಗೆ ಎಲ್ಲೂನು ಆಚೆ ಈಚೆ ಆಗಲ್ಲ, ಓಕೆನಾ? ನೋಡಿ ಈ ತರ. ಈ ತರ ಇದೊಂದು ಬ್ಲೌಸು ರೆಡಿ ಆಯ್ತು. ಇವಾಗ ಮತ್ತೆ ನೆಕ್ಸ್ಟ್ ಈಗ ಎರಡು ಬ್ಲೌಸು ಒಂದೇ ಸಾರಿ ಕಟ್ ಮಾಡ್ತಿದ್ದೀನಿ. ಇದೊಂದ್ ಎರಡು ಬ್ಲೌಸು ಒಟ್ಟಿಗೆ ಕಟ್ ಮಾಡ್ತಿದ್ದೀನಿ. ಐದು ಟೋಟಲ್ ಎಷ್ಟು 6 ಬ್ಲೌಸ್ ಆಯ್ತು ಅನ್ಸುತ್ತೆ, 6 7 ಆಯ್ತು ಅನ್ಸುತ್ತೆ ಮೇ ಬಿ. ಅಷ್ಟು ಬ್ಲೌಸ್ ಕಟಿಂಗ್ ಆಯ್ತು. ಇವಾಗ ಇದಕ್ಕೊಂದು ಕ್ಯಾನ್ವಾಸ್ ಹಾಕ್ಬೇಕಿತ್ತು. ಒಂದು ಎರಡು ಬ್ಲೌಸ್ಗೂ ಕೂಡ ನಿನ್ನೆ ಆಲ್ಮೋಸ್ಟ್ ಮಾಡಿರೋದು ಎಲ್ಲದು ವರ್ಕ್ ಬ್ಲೌಸ್ ಮಾಡಿಲ್ಲ, ಎಲ್ಲ ಕ್ಯಾನ್ವಾಸ್ ಹಾಕಿ ಇದು ಪ್ಯಾಟರ್ನ್ ಬ್ಲೌಸ್ ಮಾಡಿರೋದು. ಈಗ ಕಟ್ ಮಾಡ್ತಿರೋದು ನಾವು ಗೌನಿಗೆ ಅಂತ ಹೇಳಿ ಕಟ್ ಮಾಡ್ತಿರೋದು. ಇದು ಬಂದ್ಬಿಟ್ಟು ಕ್ರೇಪು ಫ್ಯಾಬ್ರಿಕ್ಕು ಲೈನಿಂಗು. ಇದು ಗೌನ್ ಒಂದು ತುಂಬಾ ದಿನ ಆಗಿತ್ತು ಅವ್ರದ್ದು ಕೊಡ್ಬೇಕಿತ್ತು, ಸೊ ಹಾಗಾಗಿ ಗೌನ್ದು ಕಟ್ ಮಾಡ್ತಿದೀವಿ. ಇದ್ರ ಮಧ್ಯೆ ಇನ್ನೂ ಒಂದು ಬ್ಲೌಸ್ ಕಟ್ ಮಾಡಿದೀನಿ, ಆಕ್ಚುಲಿ ಅದು ವಿಡಿಯೋ ಆಗಿಲ್ಲ. ನೋಡಿ ಈ ತರ ಗೌನ್ಗೆ ಕಟ್ ಮಾಡಿ, ಗೌನಿಗೂ ಕೂಡ ನಾನು ಕ್ಯಾನ್ವಾಸ್ ಕೊಟ್ಟಿದ್ದೀನಿ. ಕ್ಯಾನ್ವಾಸ್ ಕಟ್ ಮಾಡಿ ಸ್ವಲ್ಪ ಬ್ಯಾಕಲ್ಲಿ ಕಟ್ ವರ್ಕ್ ತರ ಶೇಪ್ ಕೊಟ್ಟಿದ್ದೀನಿ. ಇದು ಗೌನಿಗೂ ಕೂಡ ಸಿಂಪಲ್ ನಾರ್ಮಲ್ ಗೌನು, ಬಟ್ ಅದಕ್ಕೂ ಕೂಡ ಬ್ಯಾಕ್ ಸ್ವಲ್ಪ ಪ್ಯಾಟರ್ನ್ ಮಾಡಿ ಕಟ್ ಮಾಡಿ ಕೊಟ್ಟಿದ್ದೀನಿ ಸ್ಟಿಚ್ ಮಾಡೋಕ್ಕೆ. ಇದು ಇವತ್ತಿಂದು ವಿಡಿಯೋ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯ್ತು? ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ಒಂದು ವಿಡಿಯೋಗೆ ಲೈಕ್, ಶೇರು, ಕಮೆಂಟು ಮಾಡಿ. ನೋಡ್ತೀನಿ ಎಷ್ಟು ಜನ ಶೇರ್ ಮಾಡ್ತೀರಾ ಅಂತ. Thank you.